ನಾನು ನಿನ್ನನ್ನು ಮದುವೆಯಾಗುತ್ತೇನೆ. ಹೀಗೆ ಹೇಳಿದ್ದೇ ನನ್ನ ಜೀವನದ ಅತ್ಯಂತ ದುಃಖಕ್ಕೆ ಕಾರಣವಾಯಿತು. ನಾನು ಧ್ರುವ, ಪಾಂಚಾಲ ದೇಶದ ರಾಜಕುಮಾರ. ನಾನು ಎಲ್ಲ ಶಕ್ತಿಗಳನ್ನು ಕಳೆದುಕೊಂಡವನು.
ಈ ಅಸಂಬದ್ಧ ಮಾತುಗಳನ್ನು ನಿಲ್ಲಿಸು. ಶಕ್ತಿಯ ಜೊತೆಗೆ ನೀನು ಬುದ್ಧಿಯನ್ನು ಕಳೆದುಕೊಂಡಂತೆ ಕಾಣ್ತಿದೆ.
ಶಕ್ತಿಯನ್ನು ಕಳೆದುಕೊಳ್ಳುವ ಮೊದಲು ನಾನು ಬಹಳಷ್ಟು ಸಾಧಿಸಿದ್ದೆ.
ನೀನು ಎಲ್ಲವನ್ನೂ ಕಳೆದುಕೊಂಡೆ ಧ್ರುವ.
ನಾನು ಅದನ್ನು ಮರಳಿ ಪಡೆಯುತ್ತೇನೆ.
ಮಾತಿನ ಮೇಲೆ ನಿಗಾ ಇರ್ಲಿ ಧ್ರುವ. ನಿನ್ಗೆ ಗೊತ್ತಾ ನೀನು ಯಾರ್ ಜೊತೆ ಮಾತಾಡ್ತಾ ಇದೀಯಾ ಅಂತ?
ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನಾನು ಪಾಂಚಾಲ ದೇಶದ ಅದ್ಭುತವಾದ ಅಂಬಾಲಿಕಾ ಜೊತೆಗೆ ಮಾತಾಡುತ್ತಿದ್ದೇನೆ. ಶಕ್ತಿಯ ಅಹಂಕಾರದಲ್ಲಿ ಮುಳುಗಿರುವಳು, ತಾನೇ ಎಲ್ಲರಿಗಿಂತ ಉತ್ತಮಳು ಅಂತ ಅಂದುಕೊಂಡಿರುವಳು ನೀನು.
ಹೌದು, ನನಗೆ ಅಹಂಕಾರವಿದೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನಾನು ನಿನಗಿಂತ ಹೆಚ್ಚಿನ ಶಕ್ತಿಯನ್ನು ಗಳಿಸಿದ್ದೇನೆ. ಈಗ ನಾನು ಅತ್ಯಂತ ಶಕ್ತಿಶಾಲಿ. ಆದರೆ ನೀನು ಒಬ್ಬ ಹೇಡಿಯಂತೆ ಹೊರಬಂದೆ.
ಅವಳ ಮಾತುಗಳಿಂದ ನಾನು ಕೋಪಗೊಂಡೆ. ಪಾಂಚಾಲಕ್ಕೆ ಮುಂದಿನ ನಾಯಕನಾಗಬೇಕಾದರೂ ಸಹ ಎಲ್ಲರೂ ನನ್ನನ್ನು ನೋಡಿ ನಗತೊಡಗಿದರು. ಅಂಬಾಲಿಕಾ ನನ್ನನ್ನು ಎಲ್ಲರ ಮುಂದೆ ಅವಮಾನ ಮಾಡಿದ್ದಳು.
ಅಂಬಾಲಿಕಾ, ನನ್ನ ಮಾತು ಕೇಳು. ನೀನು ಹೀಗೆ ಮಾಡಿದರೆ ಪಾಂಚಾಲದ ಜನರ ಮುಂದೆ ನಮ್ಮ ಗೌರವ ಹಾಳಾಗುತ್ತದೆ.
ರಾಜ ಅರುಣೇಂದ್ರ, ನಿನ್ನ ದುರ್ಬಲ ಮಗನ ದುರ್ಬಲತೆಗೆ ನೀನು ಕೂಡ ಕಾರಣವಾಗಿದ್ದೀಯ ಮತ್ತು ಧ್ರುವನ ತಾಯಿಗೆ ಏನಾಯಿತೋ ಅದಕ್ಕೆ ನೀನೇ ಕಾರಣ.
ಅವಳು ಸಭೆಯಲ್ಲಿ ನನ್ನ ತಾಯಿಯ ಹೆಸರನ್ನು ಹೇಳುತ್ತಿದ್ದಂತೆ ನನಗೆ ಭಾರಿ ಕೋಪ ಬಂತು. ನಾನು ಅಂಬಾಲಿಕಾ ಮೇಲೆ ದಾಳಿ ಮಾಡಿದೆ, ಆದರೆ ಅದು ವಿಫಲವಾಯಿತು.
ಈ ಹುಡುಗ ಎಂದಿನಂತೆ ದುರ್ಬಲವಾಗಿಯೇ ಉಳಿದಿದ್ದಾನೆ. ಅವನ ತಾಯಿಗೆ ಏನಾಯ್ತೋ ಅದೇ ಇವನಿಗೂ ಆಗುವಂತೆ ತೋರುತ್ತಿದೆ.
ಅಂಬಾಲಿಕಾ ಪುನಃ ಪುನಃ ನನ್ನ ತಾಯಿಯ ಬಗ್ಗೆ ಮಾತನಾಡುತ್ತಿರುವುದು ನನ್ನ ಅಂತರಾಳಕ್ಕೆ ನೋವುಂಟು ಮಾಡುತ್ತಿತ್ತು. ಆದರೆ ಅವಳ ವಿರುದ್ಧ ಮಾತನಾಡುವುದು ವ್ಯರ್ಥ ಎಂದು ನನಗೆ ಅರ್ಥವಾಯಿತು. ಆದ್ದರಿಂದ ನಾನು ಹೊರಟಾಗ ಅವಳಿಗೊಂದು ಸವಾಲು ನೀಡಿದ್ದೆ. ಇಂದಿನಿಂದ 3 ವರ್ಷಗಳ ನಂತರ ಇದೇ ಜಾಗದಲ್ಲಿ ನಾನು ನಿನ್ನನ್ನು ಸೋಲಿಸಿ ಅಪೂರ್ವನಾಗುತ್ತೇನೆ ಮತ್ತು ನಿನ್ನನ್ನು ಮದುವೆ ಆಗುತ್ತೇನೆ.
ಇಷ್ಟು ವರ್ಷಗಳಲ್ಲಿ ಏನನ್ನೂ ಸಾಧಿಸದವನು 3 ವರ್ಷಗಳಲ್ಲಿ ಏನ್ ಸಾಧಿಸುತ್ತಾನೆ?
ಕೆಲ ದಿನಗಳ ಬಳಿಕ ನಾನು ನನ್ನ ಕೋಣೆಯಲ್ಲಿ ಒಬ್ಬನೇ ಕುಳಿತುಕೊಂಡಿದ್ದಾಗ ಅಪ್ಪ ಬಂದರು.
ಧ್ರುವ, ಇಂದು ನೀನು ಶಕ್ತಿ ಕಂಬಕ್ಕೆ ಹೋಗಿ ನಿನ್ನ ಶಕ್ತಿಯನ್ನು ಪರೀಕ್ಷಿಸಬೇಕೆಂಬುದು ನಿನಗೆ ನೆನಪಿದೆಯೇ?
ಹೌದು ಅಪ್ಪ, ನನಗೆ ನೆನಪಿದೆ. ಈ ಬಾರಿ ನಾನು ಬಹಳಷ್ಟು ಶ್ರಮಿಸಿದ್ದೇನೆ.
ಭೂಮಿಯಿಂದ 220 ಮಿಲಿಯನ್ ಮೈಲು ದೂರದಲ್ಲಿರುವ ನೀಲಿ ಗ್ರಹ ಮಾರ್ಟಸ್ನಲ್ಲಿ ನಮಗೆ ಹೆಚ್ಚು ಶಕ್ತಿ ಇರುತ್ತದೆ. ಈ ಶಕ್ತಿಯನ್ನು ಪರೀಕ್ಷಿಸಲು ಪ್ರತಿ ವರ್ಷ ಪರೀಕ್ಷೆ ನಡೆಯುತ್ತದೆ. ಈ ಬಾರಿ ನನ್ನ ಶಕ್ತಿ ಖಂಡಿತವಾಗಿ 9ನೇ ಹಂತವನ್ನು ತಲುಪುತ್ತದೆ.
ಇಂದಿನಿಂದ ನಾನು ಹೇಡಿ ಅಂತ ಯಾರೂ ಕರೆಯೋದಿಲ್ಲ.
ನಾನು ವೇದಿಕೆಗೆ ತಲುಪಿದಾಗ ಅಲ್ಲಿ ನಿಂತು ನನ್ನ ಬಲಗೈಯನ್ನು ಶಕ್ತಿ ಚಕ್ರ ಕಂಬದ ಮೇಲಿಟ್ಟೆ.
ಮೂರನೇ ಹಂತ ನಾನು ಭಯಪಟ್ಟಂತೆ ನಡೆಯಿತು. ನನ್ನ ಪ್ರದರ್ಶನ ಮತ್ತೊಮ್ಮೆ ವ್ಯರ್ಥವಾಗಿದೆ. ನಾನು ಬಹಳ ಶ್ರಮಿಸಿದ್ದೆ. ನಾನು ಮತ್ತೊಮ್ಮೆ ಪ್ರಯತ್ನಿಸಿದೆ. ಕೈಯನ್ನು ಮತ್ತೆ ಇಟ್ಟೆ.
ಓಯ್, ನೀನು ಒಬ್ಬ ಅಪ್ರಯೋಜಕ, ಹೇಡಿ.
ಇವೆಲ್ಲ ಕೇಳಿದ ಅಪ್ಪ ಕೋಪದಿಂದ ಅಲ್ಲಿಂದ ಹೊರಟರು. ಆದ್ರೆ ನಂತರ ನನ್ನ ಬಾಲ್ಯದ ಗೆಳತಿ ಐರಾ ಅಲ್ಲಿಗೆ ಬಂದಳು.
ನೀವೆಲ್ಲ ಧ್ರುವ ಯಾರು ಎಂಬುದನ್ನು ಮರೆತೀರಾ? ಇದೇ ಆ ಹುಡುಗ. ಕೇವಲ 15ನೇ ವಯಸ್ಸಿನಲ್ಲಿ 10ನೇ ಹಂತ ತಲುಪಿದವನು ಮತ್ತು ಅಪ್ರತಿಮ. ನೆನಪಿರಲಿ, ಧ್ರುವ ಮತ್ತೆ ಆ ಹಂತ ತಲುಪುತ್ತಾನೆ. ಆಗ ನೀವು ಎಲ್ಲರೂ ಪಶ್ಚಾತ್ತಾಪ ಪಡ್ತೀರಾ.
ಐರಾ, ಬಿಡು, ಇದು ನನ್ನದೇ. ಅದನ್ನು ಹೇಳುತ್ತಾ ನಾನು ತಲೆ ತಗ್ಗಿಸಿಕೊಂಡು ಮೈದಾನದಿಂದ ಹೊರಟೆ. ಅಮ್ಮ, ನೀನು ನನ್ನನ್ನು ಏಕೆ ಏಕಾಂಗಿಯಾಗಿ ಬಿಟ್ಟು ಹೋದೆ? ನಾನು ಯಾರನ್ನು ಹೆಚ್ಚು ಪ್ರೀತಿಸುತ್ತೀನೋ ಅವರು ನನ್ನಿಂದ ದೂರವಾಗುತ್ತಾರೆ. ಅಮ್ಮ, ಈಗ ನಾನು ಈ ದೇಹವನ್ನು ತ್ಯಜಿಸಿ ನಿನ್ನ ಲೋಕಕ್ಕೆ ಬರಲಿದ್ದೇನೆ.
ಯಾಕೆ ಚಿಂತೆ ಮಾಡ್ತೀಯಾ ಧ್ರುವ? ನಾನು ಯಾವತ್ತೂ ನಿನ್ ಜೊತೆ ಇರ್ತೀನಿ.
ಯಾರ್ ನೀನು?
ನನ್ನನ್ನು ಎಲ್ಲಾ ಕಡೆ ಹುಡುಕ್ಬೇಕಾಗಿಲ್ಲ ಧ್ರುವ, ನಾನು ನಿನ್ನ ಉಂಗುರದಲ್ಲಿದ್ದೀನಿ.
ಇದನ್ನ ಕೇಳಿದ ತಕ್ಷಣ ನನ್ನ ಕೈಯಲ್ಲಿದ್ದ ಉಂಗುರವನ್ನು ನೋಡಿದೆ. ಕ್ಷಣಾರ್ಧದಲ್ಲಿ ಅದು ಕಂಪಿಸುವುದನ್ನು ಅನುಭವಿಸಿದೆ. ಅದರ ಒಳಗಿಂದ ಬಿಳಿ ಹೊಗೆಯೊಂದು ಹೊರಬಂತು. ನೀನ್ ಯಾರು ಮತ್ತೆ ನನ್ನ ಉಂಗುರದಲ್ಲಿ ಏನ್ ಮಾಡ್ತಾ ಇದ್ದೀಯಾ?
ನಾ ಯಾರು ಅನ್ನೋದು ನಿನಗೆ ಮುಖ್ಯವಲ್ಲ ಧ್ರುವ. ನಾನೇ ನಿನಗೆ ಧನ್ಯವಾದ ಹೇಳಬೇಕು, 3 ವರ್ಷಗಳ ಕಾಲ ನಿನ್ನ ಉಂಗುರದಲ್ಲಿ ನನ್ನನ್ನು ಸುರಕ್ಷಿತವಾಗಿಟ್ಟಿದ್ದಕ್ಕೆ.
ಹಾಗಾದ್ರೆ ಈ 3 ವರ್ಷಗಳಿಂದ ನೀನು ನನ್ನ ಉಂಗುರದಲ್ಲಿ ಅಡಗಿ ಕುಳಿತಿದ್ಯಾ? ನನ್ನ ಶಕ್ತಿಗಳು ಕುಗ್ಗುತ್ತಿರುವುದು ನಿನ್ನಿಂದಾನಾ?
ಆ ತಪ್ಪು ಮಾಡಬೇಡ ಧ್ರುವ. ಇದು ನಿನ್ನ ತಾಯಿಯ ಕೊನೆಯ ನೆನಪು.
ಅಂದ್ರೆ ನಿನಗೆ ನನ್ನ ತಾಯಿಯ ಪರಿಚಯವಿದೆಯಾ?
ಹೌದು, ನನಗೆ ನಿನ್ನ ತಾಯಿಯ ಪರಿಚಯವಿದೆ. ಮತ್ತೆ ಜನರ ಗೌರವ ಗಳಿಸಬೇಕು ಅನ್ನಿಸ್ತಿಲ್ವೇ? ನಿನ್ನ ಶಕ್ತಿಯ ಹಂತ 3ರಿಂದ 9ಕ್ಕೆ ಏರಬೇಕು ಅನ್ಸುವುದಿಲ್ಲವೇ? 3 ವರ್ಷಗಳ ನಂತರ ನಿನ್ನ ಭಾವಿ ಪತ್ನಿ ಅಂಬಾಲಿಕಾಳನ್ನು ಎದುರಿಸಬೇಕಿದೆ. ನೀನು ಅವಳನ್ನು ಸೋಲಿಸಲೇಬೇಕು.
ಅವಳ ಹೆಸರನ್ನು ನನ್ನ ಮುಂದೆ ಹೇಳಬೇಡ. ಅವಳು ನನ್ನ ತಂದೆಯನ್ನ ಇಡೀ ನಗರ, ಸಮಾಜ, ಜನರ ಮುಂದೆ ಅವಮಾನಪಡಿಸಿದ್ದಾಳೆ ಮತ್ತು ನಾನು ದುರ್ಬಲ ಎಂದು ಭಾವಿಸಿ ಮದುವೆಯ ಮಾತನ್ನು ಮುರಿದುಕೊಂಡಿದ್ದಾಳೆ. ಒಂದು ದಿನ ನಾನು ಅವಳಿಗೆ ಅವಳ ನಿಜವಾದ ಸ್ಥಾನವನ್ನು ತೋರಿಸೇ ತೀರ್ತೇನೆ.
ನನ್ನ ಮಾತು ಕೇಳು. ಮೊದಲೇ ಉಂಗುರವನ್ನು ಮತ್ತೆ ಧರಿಸು. ನಂತರ ನೋಡು ನಾನು ನಿನ್ನ ಜೀವನವನ್ನು ಹೇಗೆ ಬದಲಾಯಿಸುತ್ತೇನೆ. ವಿದುರನ ಮೇಲೆ ನಂಬಿಕೆ ಇಟ್ಟು ನಾನು ಆ ಉಂಗುರವನ್ನು ಮತ್ತೆ ಧರಿಸಿದೆ. ನನ್ನ ಹೆಸರು ವಿದುರ. ನೀನು ಬಯಸಿದರೆ ನನ್ನನ್ನು ಆಚಾರ್ಯ ಎಂದೇ ಕರೆಯಬಹುದು. ನಿನ್ನ ತಾಯಿಯ ಸಾವಿಗೆ ಏನು ಕಾರಣ ಅಂತ ನನಗೆ ತಿಳಿದಿದೆ ಮತ್ತು ನಿನ್ನ ಭಾವಿ ಪತ್ನಿ ಅಂಬಾಲಿಕಾಳನ್ನು ಎದುರಿಸಲು ನೀನು ಅಪ್ರತಿಮನಾಗಬೇಕು ಎಂಬುದು ನನಗೆ ಗೊತ್ತು.
ನೀನು ಇಚ್ಛಿಸಿದರೆ ನಾನು ನಿನ್ನನ್ನು ಮಾರ್ಕಸ್ನ ಅತ್ಯಂತ ಶಕ್ತಿಶಾಲಿ ಯೋಧನಾಗಿ ರೂಪಿಸಬಲ್ಲೆ. ಆದರೆ ಅದಕ್ಕಾಗಿ ನೀನು ನನ್ನ ಮೂರು ಷರತ್ತುಗಳನ್ನು ಪೂರೈಸಬೇಕು. ಸರಿ, ಹಾಗೆ ಆಗಲಿ. ನನ್ನ ಮೊದಲ ಷರತ್ತು, ನೀನು ನನ್ನನ್ನು ಈ ಉಂಗುರದಿಂದ ಬಿಡುಗಡೆ ಮಾಡಬೇಕು. ಸರಿ. ಎರಡನೇ ಷರತ್ತು, ವರ್ಚಸ್ವಿ ಮಕರಂದ ಮತ್ತು ಅಮೃತಧಾರೆ ಹರಾಜಿಗೆ ನೀನು ನನ್ನನ್ನು ಜೊತೆಗೆ ಕರೆದುಕೊಂಡು ಹೋಗಬೇಕು. ಸರಿ. ಮೂರನೇ ಷರತ್ತು. ಮೂರನೇ ಷರತ್ತನ್ನು ಕೇಳುವ ಮೊದಲು ನಿನ್ನ ತಾಯಿಯ ಕೊನೆಯ ಪತ್ರವನ್ನು ಓದು. ನಾನು ಆ ಪತ್ರ ಓದಿದ ಕ್ಷಣ ನನ್ನ ಕೆಳಗಿನ ಭೂಮಿಯೇ ಕುಸಿದಂತಾಯಿತು. ನಿನ್ನ ತಾಯಿಯ ಸಾವಿಗೆ ನೀನು ಪ್ರತೀಕಾರ ತೀರಿಸಿಕೊಳ್ಳಬೇಕು ಮತ್ತು ಅದಕ್ಕಾಗಿ ನಿನ್ನ ಮೊದಲ ರಾತ್ರಿ ದಿನ ನಿನ್ನ ಪತ್ನಿಗೆ. ಇಲ್ಲ, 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 ನಾನು ಇದನ್ನು ಹೇಗೆ ಮಾಡಲಿ? ಸಮಯ ಬಂದಾಗ ನಿನಗೆ ತಿಳಿಯುತ್ತದೆ. ಮೊದಲಿಗೆ ನಾನು ನಿನಗೆ ಬಹಳ ಶಕ್ತಿಯುತವಾದ ಒಂದು ಔಷಧಿ ಅಮೃತಧಾರೆಯನ್ನು ತಯಾರಿಸುತ್ತೇನೆ. ವಿದುರ ಕೈಯನ್ನು ಗಾಳಿಯಲ್ಲಿ ಆಡಿಸುತ್ತಿದ್ದಂತೆ ಕೆಲವೇ ಮೂಲಿಕೆಗಳು ಗಾಳಿಯಲ್ಲಿಯೇ ಬಂದು ಒಂದು ಬಾಟಲಿಯಲ್ಲಿ ಸೇರಿಕೊಂಡವು. ಇದನ್ನು ತಗೋ, ಇದು ಅಮೃತಧಾರೆ. ಆ ಬಾಟಲಿಯನ್ನು ನೋಡಿದಾಗ ನನ್ನ ಮನಸ್ಸಿನಲ್ಲಿ ಒಂದು ಅನುಮಾನ ಹುಟ್ಟಿತು. ಇವನು ನನಗೆ ಸುಳ್ಳು ಹೇಳುತ್ತಾ ಇದ್ದಾನಾ? ಆದರೂ ಸಹ ಆಚಾರ್ಯ ಹೇಳಿದ್ದನ್ನು ಕೇಳಿ ನಾನು ಆ ಅಮೃತಧಾರಿಯನ್ನು ಕುಡಿದೆ. ಆದರೆ ಕುಡಿದ ಕ್ಷಣ ನನಗೆ ಪ್ರಜ್ಞೆ ಹೋಯಿತು.
ಮುಂದೆ ಏನು ಆಗುತ್ತದೆ ಎಂದು ನೋಡಲು ಈಗಲೇ ಕೆಳಗೆ ನೀಡಿರುವ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಹಾಗೂ pocket FM ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. Yodha ಸರಣಿ ಕೇಳಿ.